ಸ್ನೇಹಿತರೆ, ಮಹಾಭಾರತದ Bheeshmacharya ರ ಒಂದು ನಿರ್ಧಾರದಿಂದ ಒಬ್ಬಳು ಹೆಣ್ಣು ಮಗಳ ಬದುಕು ಯಾವ ರೀತಿ ಒಂದು ದುರಂತಮಯ ಅಂತ್ಯವನ್ನು ಕಂಡಿತು ಅಂತ ಹೇಳುವುದಕ್ಕೆ ಕಾಶಿರಾಜನ ಮಗಳು ಅಂಬೆಯ ದುರಂತಮಯ ಜೀವನವೇ ಒಂದು ಉತ್ತಮ ನಿದರ್ಶನ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಕಾಶಿರಾಜನ ಮಗಳು ಅಂಬೆಯ ದುರಂತ ಜೀವನದ ಬಗೆಗಿನ ಕಥೆಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Deevatige ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್ ರೈ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಪ್ರಾರಂಭಿಸೋಣ. ಕಾಶಿರಾಜನ ಅರಮನೆಯಲ್ಲಿ ಸ್ವಯಂವರದ ಏರ್ಪಾಟು ಅತ್ಯಂತ ವಿಜೃಂಭಣೆಯಿಂದ ಸಾಗಿತ್ತು. ಕಾಶಿರಾಜ ತನ್ನ ಮೂವರು ಪುತ್ರಿಯರಿಗೆ, ಅಂಬೆ, ಅಂಬಿಕೆ, ಅಂಬಾಲಿಕೆಯರಿಗೆ ಸ್ವಯಂವರದ ಏರ್ಪಾಟು ಮಾಡಿದ್ದ. ಮೂವರು ರಾಜಕುಮಾರಿಯರು ಕೂಡ ಅಲಂಕೃತವಾದ ಆ ಸ್ವಯಂವರ ಮಂಟಪದಲ್ಲಿ ವರಮಾಲೆಯನ್ನು ಹಿಡಿದುಕೊಂಡು ಮುಂದೆ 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 ಸಾಗ್ತಾ ಇರ್ತಾರೆ. ಅವರಿಗೆ ಪ್ರತಿಯೊಬ್ಬ ರಾಜಕುಮಾರನ ಮುಂದೆ ಬಂದಾಗ ಕೂಡ ಆ ರಾಜಕುಮಾರನ ಕುಲ, ಸಾಧನೆ, ಪರಾಕ್ರಮವನ್ನು ವಿವರಿಸಿ ಹೇಳಲಾಗುತ್ತಿತ್ತು. ಇದರಿಂದಾಗಿ ಆ ರಾಜಕುಮಾರಿ ಈ ರಾಜಕುಮಾರನನ್ನು ವಿವಾಹವಾಗುವುದೋ ಬೇಡವೋ ಎನ್ನುವ ನಿರ್ಧಾರವನ್ನು ಮಾಡುತ್ತಿದ್ದಳು. ಅಷ್ಟು ಹೊತ್ತಿಗೆ ಸ್ವಯಂವರ ಮಂಟಪದಲ್ಲಿ ಗುಡುಗಿನಂಥ ಒಂದು ಧ್ವನಿ ಕೇಳಿಸ್ತದೆ. ಏನು ಅಂತ ತಿರುಗಿ ನೋಡಿದಾಗ ಬಾಗಿಲಲ್ಲಿ Bheeshmacharya ರು ನಿಂತಿರುತ್ತಾರೆ. ಹಾಗೆ ನೋಡಿದರೆ Bheeshmacharya ರಿಗೆ ಈ ಸ್ವಯಂವರಕ್ಕೆ ಆಮಂತ್ರಣವೇ ಇರಲಿಲ್ಲ. ಕಾಶಿರಾಜ ಉದ್ದೇಶಪೂರ್ವಕವಾಗಿಯೇ Hastinapur ಕ್ಕೆ ಆಮಂತ್ರಣ ಕಳುಹಿಸಿ ಇರಲಿಲ್ಲ. ಯಾಕೆಂದರೆ Hastinapur ಮತ್ತು ಕಾಶಿರಾಜನ ಮಧ್ಯೆ ಸಂಬಂಧ ಕೂಡ ಅಷ್ಟಕ್ಕಷ್ಟೇ ಇತ್ತು. ಕಾರಣ ಇನ್ನೂ ಇದೆ. ಯಾಕೆಂದರೆ Bheeshmacharya ರ ತಮ್ಮ ವಿಚಿತ್ರ ವೀರ್ಯ ಒಬ್ಬ ಪರಾಕ್ರಮಿ ಆಗಿರಲಿಲ್ಲ ಮತ್ತು ಉತ್ತಮ ಆಡಳಿತಗಾರ ಕೂಡ ಅಲ್ಲ. ತನ್ನ ಮಗಳನ್ನು ಅವನಿಗೆ ಕೊಡುವುದು ಸರಿಯಲ್ಲ ಅನ್ನುವ ನಿರ್ಧಾರ ಕಾಶಿರಾಜನದ್ದು. ಅಷ್ಟು ಮಾತ್ರವಲ್ಲ, Bheeshmacharya ರು ಪರಾಕ್ರಮಿಯಾಗಿದ್ದರೂ ಕೂಡ ತಾನು ಬ್ರಹ್ಮಚಾರಿಯಾಗಿ ಜೀವನವನ್ನು ಕಳೆಯುತ್ತೇನೆ ಅಂತ ಶಪಥ ಮಾಡಿದ್ದರು. ಅದಕ್ಕಾಗಿ ಓರ್ವ ಬ್ರಹ್ಮಚಾರಿಯನ್ನು ಸ್ವಯಂವರ ಮಂಟಪಕ್ಕೆ ಆಹ್ವಾನ ಕೊಡುವುದು ಅಷ್ಟು ಸರಿಯಲ್ಲ ಅಂತ ಕೂಡ ತೀರ್ಮಾನ ಮಾಡಲಾಗಿತ್ತು. ಆದರೆ ಇದನ್ನೇ ಅವಮಾನವೆಂದು ಭಾವಿಸಿದ Bheeshmacharya ರು ಸ್ವಯಂವರ ಮಂಟಪಕ್ಕೆ ಕಾಲಿಟ್ಟಿದ್ದರು. ಇದನ್ನು ಕಂಡ ಕಾಶಿರಾಜ ತತ್ತರಿಸಿ ಹೋಗಿದ್ದ. ಅಲ್ಲಿದ್ದ ಬಹುತೇಕ ರಾಜಕುಮಾರರು ಕೂಡ Bheeshmacharya ರನ್ನು ನೋಡಿದ ತಕ್ಷಣ ಕಂಗಾಲಾಗಿ ಹೋಗುತ್ತಾರೆ. ಮತ್ತೆ ಗುಡುಗಿನ ಧ್ವನಿ ಕೇಳಿಸುತ್ತದೆ. Bheeshmacharya ರು ಹೇಳುತ್ತಾರೆ, ಕಾಶಿರಾಜ, ನಿನ್ನ ಮೂವರು ಪುತ್ರಿಯರನ್ನು ಕೂಡ ಈ ಹೊತ್ತಿಗೆ ಅಪಹರಿಸಿಕೊಂಡು ಹೋಗುತ್ತಾ ಇದ್ದೇನೆ. ಧೈರ್ಯವಿದ್ದರೆ ಯಾರಾದರೊಬ್ಬರು ರಾಜಕುಮಾರರು ಮುಂದೆ ಬಂದು ನನ್ನನ್ನು ತಡೆಯಿರಿ. ಯಾವೊಬ್ಬ ರಾಜಕುಮಾರನಿಗೂ ಕೂಡ ಧೈರ್ಯ ಇರಲಿಲ್ಲ. Bheeshmacharya ರನ್ನು ತಡೆಯುವ ಪರಾಕ್ರಮ ಅಲ್ಲಿದ್ದ ಯಾವ ರಾಜಕುಮಾರನಿಗೂ ಕೂಡ ಇರಲಿಲ್ಲ. ಆದರೆ ಸಾಲ್ವ ಒಬ್ಬ Bheeshmacharya ರನ್ನು ತಡೆಯುತ್ತಾನೆ. ಆದರೆ Bheeshmacharya ರ ಪರಾಕ್ರಮ ಹಾಗೂ ದೈವಿಕ ಅಸ್ತ್ರಗಳ ಮುಂದೆ ಸಾಲ್ವನ ಪರಾಕ್ರಮ ನಡೆಯುವುದೇ ಇಲ್ಲ. ಎಲ್ಲ ಮುಗಿದ ನಂತರ Bheeshmacharya ರು ಆಜ್ಞೆ ಮಾಡುತ್ತಾರೆ, ಮೂವರು ರಾಜಕುಮಾರಿಯರು ಕೂಡ ರಥವನ್ನು ಹತ್ತಿ ನಿಮ್ಮನ್ನು Hastinapur ಕ್ಕೆ ಕೊಂಡೊಯ್ಯುತ್ತೇನೆ. ಮರುಮಾತಿಲ್ಲದೆ ರಾಜಕುಮಾರಿಯರು ರಥ ಹತ್ತುತ್ತಾರೆ. ರಥ Hastinapur ಕ್ಕೆ ಸಾಗುತ್ತದೆ. Hastinapur ತಲುಪಿದ ನಂತರ Bheeshmacharya ರು ಮೂವರಿಗೂ ಹೇಳುತ್ತಾರೆ, ನಾನು ನನಗಾಗಿ ನಿಮ್ಮನ್ನು ಅಪಹರಿಸಿಕೊಂಡು ಬಂದಿಲ್ಲ, ನನ್ನ ತಮ್ಮ ವಿಚಿತ್ರ ವೀರ್ಯನಿಗೆ ಬೇಕಾಗಿ ತಂದಿದ್ದೇನೆ. ನೀವು ಮೂವರು ಕೂಡ ವಿಚಿತ್ರ ವೀರ್ಯನನ್ನು ಮದುವೆಯಾಗಿ ಸುಖವಾಗಿ Hastinapur ದಲ್ಲಿ ಇರಿ. ಅಂಬಿಕೆ ಅಂಬಾಲಿಕೆಯರು ಒಪ್ಪುತ್ತಾರೆ. ಆದರೆ ಅಂಬೆ ಒಪ್ಪುವುದಿಲ್ಲ. ಕಾರಣ ಇದೆ.
ಅಂಬೆ ಮತ್ತು ಸಾಲ್ವ ಇಬ್ಬರ ಮಧ್ಯೆ ಕೂಡ ಒಂದು ಪ್ರೇಮ ಕಥೆ ಇದೆ. ಯಾವುದೋ ಒಂದು ಸಮಾರಂಭದಲ್ಲಿ ಅಂಬೆಯನ್ನು ಸಾಲ್ವ ನೋಡಿರುತ್ತಾನೆ. ಅಂಬೆ ಚೆಲುವೆ, ಸುಂದರ ರಾಜಕುಮಾರಿ. ಸಾಲ್ವ ಕೂಡ ಪರಾಕ್ರಮಿಯೇ. ಭೀಷ್ಮರ ಮುಂದೆ ಅವನ ಆಟ ನಡೀಲಿಲ್ಲ, ಆದರೆ ಸಾಲ್ವ ಕೂಡ ಒಬ್ಬ ಪರಾಕ್ರಮಿಯೇ. ಅಂತಹ ಪರಾಕ್ರಮಿ ಸುಂದರ ರಾಜಕುಮಾರ ಅಂಬೆ ಕೂಡ ಮನಸೋತು ಇಬ್ಬರು ಕೂಡ ಪರಸ್ಪರ ಪ್ರೀತಿಸಿ ಮದುವೆಯಾಗುವ ಹಂತಕ್ಕೆ ಬಂದಿರುತ್ತಾರೆ. ಈ ಮಾತು ಕಾಶಿರಾಜನಿಗೆ ಕೂಡ ಗೊತ್ತಿತ್ತು. ಅದಕ್ಕಾಗಿ ಸಾಲ್ವನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡುವ ಉದ್ದೇಶದಿಂದ ಸಾಲ್ವನನ್ನು ಕೂಡ ಈ ಸ್ವಯಂವರಕ್ಕೆ ಆಹ್ವಾನಿಸಲಾಗಿತ್ತು. ಆದರೆ ಈಗ ಇಬ್ಬರ ಪ್ರೇಮ ಕಥೆ ಕೂಡ ಹಳಿತಪ್ಪಿ ಹೋಯಿತು. ಅಂಬೆ ಹೇಳ್ತಾಳೆ, ಗಂಗಾಪುತ್ರರೇ, ನಾನು ಸಾಲ್ವನನ್ನು ವಿವಾಹವಾಗುವುದಾಗಿ ಮಾತು ಕೊಟ್ಟಿದ್ದೇನೆ. ಇಬ್ಬರ ಮಧ್ಯೆ ಕೂಡ ಪ್ರೀತಿ ಉಂಟು, ನನ್ನನ್ನು ಸಾಲ್ವನಲ್ಲಿಗೆ ಕಳುಹಿಸಿಕೊಡಿ. ಸರಿ, ಇನ್ನೊಬ್ಬನಿಗೆ ಮನಸ್ಸು ಕೊಟ್ಟ ನಂತರ ಒತ್ತಾಯಪೂರ್ವಕವಾಗಿ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡುವುದು ಸರಿಯಲ್ಲ ಅಂತ ಹೇಳಿ Bheeshmacharya ರು ಓರ್ವ ಬ್ರಾಹ್ಮಣನ ಮೂಲಕ ಅಂಬೆಯನ್ನು ಸಾಲ್ವ ಮಹಾರಾಜನಲ್ಲಿಗೆ ಕಳುಹಿಸಿಕೊಡ್ತಾರೆ. ಆದರೆ ಸಾಲ್ವ ಮಹಾರಾಜ ಅಂಬೆಯನ್ನು ವಿವಾಹ ಆಗಲಿಕ್ಕೆ ನಿರಾಕರಿಸ್ತಾನೆ. ನೀನು ಭೀಷ್ಮನೊಟ್ಟಿಗೆ ಹೋದವಳು, ಭೀಷ್ಮನೊಟ್ಟಿಗೆ ಇಷ್ಟು ದಿನ ಇದ್ದಿದ್ಯಾ, ನಿನ್ನನ್ನು ನಾನು ವಿವಾಹ ಆಗುವುದಿಲ್ಲ. ಈಗ ನೀನು ನನ್ನ ಹತ್ತಿರ ಬಂದರೂ ಕೂಡ ನೀನು ನನಗೆ ಭೀಷ್ಮ ಕೊಟ್ಟ ಭಿಕ್ಷೆ, ಇನ್ನೊಬ್ಬರ ಭಿಕ್ಷೆಯನ್ನು ಸ್ವೀಕರಿಸುವ ಹಪಹಪಿ ನನಗೆ ಇಲ್ಲ, ನೀನು ನೇರವಾಗಿ Hastinapur ಕ್ಕೆ ಹೋಗು ಅಂತ ಹೇಳಿ ಸಾಲ್ವ ಅಂಬೆಯನ್ನು ಮರಳಿ Hastinapur ಕ್ಕೆ ಕಳುಹಿಸಿಕೊಡುತ್ತಾನೆ. ಇತ್ತ ವಿಚಿತ್ರ ವೀರ್ಯ ಕೂಡ ಅಂಬೆಯನ್ನು ವಿವಾಹ ಆಗಲಿಕ್ಕೆ ನಿರಾಕರಿಸ್ತಾನೆ. ಯಾಕೆ ಅಂತ ಹೇಳಿದರೆ, ಸಾಲ್ವನಿಗೆ ಮನಸ್ಸು ಕೊಟ್ಟವಳನ್ನು ನಾನು ಹೇಗೆ ವಿವಾಹ ಆಗುವುದು, ನನ್ನಿಂದ ಸಾಧ್ಯ ಇಲ್ಲ. ಈಗ ಅಂಬೆ ಹೇಳ್ತಾಳೆ, Bheeshmacharya ರೇ ನೀವಾದರೂ ವಿವಾಹ ಆಗಿ. ಆದರೆ Bheeshmacharya ರು ಹೇಳ್ತಾರೆ, ನಾನು ಆ ಜನ್ಮ ಬ್ರಹ್ಮಚಾರಿ, ನಾನು ವಿವಾಹ ಆಗುವ ಹಾಗೆ ಇಲ್ಲ. ಈಗ ಅಂಬೆಗೆ ದಿಕ್ಕೇ ತೋಚದಂತಾಗುತ್ತದೆ. ಯಾರಲ್ಲಿ ಹೇಳಲಿ? ಅಲ್ಲಿಂದ ನೇರವಾಗಿ ಅಂಬೆ ಪರಶುರಾಮರತ್ತ ತೆರಳುತ್ತಾಳೆ. ಪರಶುರಾಮರು Bheeshmacharya ರ ಗುರುಗಳು. ಪರಶುರಾಮರು ಹೇಳಿದ ಮಾತನ್ನು Bheeshmacharya ರು ಒಪ್ಪುತ್ತಾರೆ ಅನ್ನುವ ಭರವಸೆಯಿಂದ ಪರಶುರಾಮರಲ್ಲಿ ಹೋಗಿ ಹೇಳುತ್ತಾಳೆ. ಪರಶುರಾಮರಿಗೆ ಮನಸ್ಸು ಕರಗಿತು. ಅವರು ಅಲ್ಲಿಂದ ನೇರವಾಗಿ ಒಂದು ಸಂದೇಶ ಕಳಿಸ್ತಾರೆ Bheeshmacharya ರಿಗೆ, ನೀನು ಅಂಬೆಯನ್ನು ವಿವಾಹ ಆಗು, ಇಲ್ಲದಿದ್ದರೆ ವಿಚಿತ್ರ ವೀರ್ಯನಿಗಾದರೂ ಕೊಟ್ಟು ವಿವಾಹ ಮಾಡಿಸು, ಗತಿಯಿಲ್ಲದೆ ಆಗಿದ್ದಾಳೆ ಒಬ್ಬಳು ಹುಡುಗಿ. ಆದರೆ Bheeshmacharya ರು ತಾನು ಬ್ರಹ್ಮಚಾರಿ, ತಮ್ಮ ವಿವಾಹ ಆಗುವುದಿಲ್ಲ ಅಂತ ಖಡಾಖಂಡಿತವಾಗಿ ನಿರಾಕರಿಸ್ತಾನೆ. ಈಗ ಪರಶುರಾಮರು ಕೋಪಗೊಂಡು ಅಲ್ಲಿಂದ ನೇರವಾಗಿ Bheeshmacharya ರ ಹತ್ತಿರ ಬಂದು ಯುದ್ಧಕ್ಕೆ ತೊಡಗುತ್ತಾರೆ. ಪರಶುರಾಮರು ಅತ್ಯಂತ ಪರಾಕ್ರಮಿ, Bheeshmacharya ರು ಪರಶುರಾಮರ ಶಿಷ್ಯ, ಇಬ್ಬರೂ ಕೂಡ ಪರಾಕ್ರಮಿಗಳೇ. ಯಾರು ಹೆಚ್ಚು ಇಲ್ಲ, ಯಾರು ಕಡಿಮೆ ಇಲ್ಲ. 23 ದಿವಸಗಳ ಯುದ್ಧ ನಡೀತದೆ. ಆದರೂ ಕೂಡ ಸೋಲು ಗೆಲುವುಗಳ ತೀರ್ಮಾನ ಆಗುವುದಿಲ್ಲ. ಕಡೆಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ ಅನ್ನುವಾಗ ದೇವತೆಗಳು ಮಧ್ಯೆ ಬಂದು ಯುದ್ಧ ನಿಲ್ಲಿಸ್ತಾರೆ. ಇಲ್ಲಿ ಕೂಡ ಅಂಬೆಗೆ ನ್ಯಾಯ ದೊರಕದ ಹಾಗೆ ಆಗ್ತದೆ. ಇಲ್ಲಿ ಕೂಡ ನನಗೆ ನ್ಯಾಯ ದೊರಕುವುದಿಲ್ಲ ಅಂತ ಖಚಿತವಾದಾಗ ಅಂಬೆ ಅಲ್ಲಿಂದ ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತಾಳೆ. ತಪಸ್ಸಿನಲ್ಲಿ ಈಶ್ವರನನ್ನು ಮೆಚ್ಚಿಸಿ ವರ ಬೇಡುತ್ತಾಳೆ, ತನಗೆ ಇದಕ್ಕಾಗಿ ಸೇಡು ತೀರಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಡು ದೇವರೇ.
ಈಶ್ವರ ಮೆಚ್ಚಿ ವರ ಕೊಡ್ತಾರೆ. ಈ ಜನ್ಮದಲ್ಲಿ ಮಾತ್ರ ಸಾಧ್ಯ ಇಲ್ಲ, ಮುಂದಿನ ಜನ್ಮದಲ್ಲಿ ಆದರೂ ನೀನು ಬಂದು Bheeshmacharya ರ ಮುಂದೆ ನಿನ್ನ ಸೇಡನ್ನು ಖಂಡಿತ ತೀರಿಸಿಕೊಳ್ತೀಯ, ನಿನ್ನಿಂದಾಗಿ Bheeshmacharya ರಿಗೆ ಮರಣ ಬರಲಿದೆ ಅಂತ ವರ ಕೊಡ್ತಾರೆ. ಮುಂದಿನ ಜನ್ಮಕ್ಕಾಗಿ ಇನ್ನೆಷ್ಟು ವರ್ಷ ಕಾಯಬೇಕಾದೀತು, ತನ್ನ ಸೇಡನ್ನು ಆದಷ್ಟು ಬೇಗ ತೀರಿಸಿಕೊಳ್ಳಬೇಕು ಎಂಬ ಆತುರದಿಂದ ಅಂಬೆ ಅಗ್ನಿ ಪ್ರವೇಶ ಮಾಡಿ ತಕ್ಷಣ ಪ್ರಾಣ ಬಿಡುತ್ತಾಳೆ. ಈ ಅಂಬೆ ಮುಂದೆ ಶಿಖಂಡಿನಿಯಾಗಿ ದ್ರುಪದರಾಜನಿಗೆ ಹುಟ್ಟಿ ತನ್ನ ಸೇಡನ್ನು ತೀರಿಸಿಕೊಂಡ ಕಥೆ ಬೇರೆ ಇದೆ. ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಆ ಕಥೆಯನ್ನು ತಿಳಿಸುತ್ತೇನೆ. ಸ್ನೇಹಿತರೆ, ಈಗ ಈ ವಿಡಿಯೋ ಹೇಗಾಯಿತು? ಕತೆ ಇಷ್ಟವಾಯ್ತಾ? ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಮ್ಮ Deevatige ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀಕೃಷ್ಣ.